ಧಾರವಾಡದ ಕುಂಬಾರ್ ಓಣಿಯಲ್ಲಿ ಕಳೆದ 30 ವರ್ಷಗಳಿಂದ ಮನೆ ಮನೆಗೆ ಹೂಗಳನ್ನು ಸರಳ ಉದ್ಯಮದಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಾ ನಿರತರಾಗಿದ್ದ ಗಂಗಾಧರ ಗೋಡಕೆ ಇವರು ಇಂದಿಗೆ ನೂರಾರು ಅಕ್ಕತಂಗಿಯರ ಭರವಸೆಯ ಅಣ್ಣನಾಗಿದ್ದಾರೆ.
ಯಾವ ಜನ್ಮದ ಋಣಾನುಬಂಧವು ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ಯಾವ ಜನುಮದ ಋಣಾನುಬಂಧವು ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ತಂಗಿ ಎಂಬ ಜೀವಕ್ಕೆ ಅಣ್ಣನೆಂಬ ಕಾವಲು, ತಂಗಿ ಎಂಬ ಜೀವಕ್ಕೆ ಅಣ್ಣನೆಂಬ ಕಾವಲು, ಸದಾ ಕಾಲ ರಕ್ಷಿಸೋ ಅಣ್ಣನೇ ಬೆಂಗಾವಲು, ಸದಾ ಕಾಲ ರಕ್ಷಿಸೋ ಅಣ್ಣನೇ ಬೆಂಗಾವಲು. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಯಾವ ಜನುಮದ ಋಣಾನುಬಂಧವು ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ಶ್ರಾವಣ ಮಾಸದಿ ಆಚರಿಸುವೆವು, ರಕ್ಷಣೆಯನ್ನು ಪಡೆಯುವೆವು. ಶ್ರಾವಣ ಮಾಸದಿ ಆಚರಿಸುವೆವು, ರಕ್ಷಣೆಯನ್ನು ಪಡೆಯುವೆವು. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಯಾವ ಜನುಮದ ಋಣಾನುಬಂಧವು ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ.
ಹೂಗಳನ್ನು ಮಾರಾಟ ಮಾಡುವ ಉದ್ಯಮದ ಮೂಲಕ ಅವರು ಬೆಳೆಸಿದ ನಂಟುಗಳು ಇಂದು ಹಸಿವು ತಣಿಸುವ ಸಂಬಂಧಗಳಾಗಿವೆ. ಈ ಸರಳ ವ್ಯಕ್ತಿ ಈಗ ನೂರಾರು ಅಕ್ಕತಂಗಿಯರ ಭರವಸೆಯ ಅಣ್ಣನಾಗಿದ್ದಾರೆ. ಒಡಹುಟ್ಟಿದವರಿಗಿಂತಲೂ ಹೆಚ್ಚು ಪ್ರೀತಿ, ಮಾನವೀಯತೆ ಮತ್ತು ನಿಸ್ವಾರ್ಥ ಸಂಬಂಧವನ್ನು ಅವರು ಈ ಅಕ್ಕತಂಗಿಯರೊಂದಿಗೆ ಹಂಚಿಕೊಂಡಿದ್ದಾರೆ.
ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತ್ರಿಜಗವಂದಿತನೆ ಸುಜನರ ಪೊರವನೆ, ತ್ರಿಜಗವಂದಿತನೆ ಸುಜನರ ಪೊರವನೆ. ನಮ್ಮ ಅಣ್ಣ ಕರಿ ಬರಲೆ ಸುವೆಲಾರೆ. ಮೂರು ಸಂಜೆ ಹೊತ್ತಿನಾಗ ದೀಪ ಹಚ್ಚು ವೇಳೆದಾಗ, ಮೂರು ಸಂಜೆ ಹೊತ್ತಿನಾಗ ದೀಪ ಹಚ್ಚು ವೇಳೆದಾಗ ಅಣ್ಣ ಬಂದನವ ಕರಿಲಾಕ ಸುವೆನಾರಿ, ಅಣ್ಣ ಬಂದನವ ಕರಿಲಾಕ ಸುವೆನಾರಿ.
ಇವತ್ತು ಗಂಗಾಧರ್ ಅವರ ಬಗ್ಗೆ ನಾನು ವರ್ಷ ಕೇಳ್ತಾ ಇದ್ದೆ, ಹಿಂಗೆ ಹಿಂಗೆ ಬರ್ತಾರೆ, ರಾಖಿ ಕಟ್ತಾರೆ, ತಮ್ಮ ಕೈಲಾಗಿದ್ದು ಉಡುಗೊರೆ ಮಾಡ್ತಾ ಇದ್ದಾರೆ ಅಂತೇಳಿ. ಆದ್ರೆ ಈ ವರ್ಷ ಸಮಕ್ಷಮ ಕಣ್ಣಾರೆ ನೋಡಿ ಅವ್ರನ್ನ ಭೇಟಿ ಆಗ್ತಾ ಇರೋದು ನನಗೊಂದು ಸುಯೋಗ ಅಂತ ತಗೊಂತೀನಿ. ಆಮೇಲೆ ಈ ಕುಂಬಾರೋಣಿಯರು ಎಲ್ಲರೂ ಇಲ್ಲಿ ಸೇರಿದಂತ ಎಲ್ರಿಗೂ ಪುಣ್ಯ ಮಾಡಿರಿ ನೀವು. ಯಾಕಂದ್ರೆ ಇಂಥ ಒಂದು ಅಣ್ಣ ಸಿಗ್ಬೇಕಾದ್ರೆ ತಮ್ಮ ಅಣ್ಣ ತಮ್ಮ ಓಕೆ, ಎರಡು ಸೇಮ್. ಯಾಕಂದ್ರೆ ಪ್ರತಿ ವರ್ಷನೂ ಈ ಥರ ಎಲ್ರಿಗೂ ನಿಮ್ಗೆ ಇಂದ ರಾಖಿ ಕಟ್ಸ್ಕೊಂಡು ತಮ್ಮ ಕೈಲಾದ ಉಡುಗೊರೆ ಏನು ಮಾಡ್ತಾ ಇದ್ದಾರಲ್ಲ, ಇದು ನಿಜಕ್ಕೂ ಒಳ್ಳೆಯ ಒಂದು ಹೆಮ್ಮೆ ಪಡೆಯುವಂಥ ವಿಷಯ. ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಒಬ್ಬರು ಒಂದ್ಸಲ ಬಿಟ್ಟು ಇನ್ನೊಂದ್ಸಲ ಬಂದರೆ ಬೇಜಾರು ಮಾಡ್ಕೊಂಡು ಈ ಕಾಲದಲ್ಲಿ ಅವ್ರು ಇಂಥ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ ಅಂತಂದರೆ ಅವ್ರನ್ನ ಹೊಗಳಲಿಕ್ಕೆ ಶಬ್ದಗಳೇ ಸಾಲದು. ಹೌದ್ರಾ? ಒಪ್ಕೊಂತೀರಾ? ನನಗೂ ನೋಡಿ ಭಾಳ ಖುಷಿ ಆಯ್ತು ಇವತ್ತು.
ರಾಖಿ ಕಟ್ಟಿ ಅಣ್ಣನಿಂದ ಉಡುಗೊರೆಯ ಪಡೆಯುವೆವು, ರಾಖಿ ಕಟ್ಟಿ ಅಣ್ಣನಿಂದ ಉಡುಗೊರೆಯ ಪಡೆಯುವೆವು. ಆ ಉಡುಗೊರೆಗಿಂತ ಅಣ್ಣನ ಆಶೀರ್ವಾದ ಮುಖ್ಯವೋ, ಆ ಉಡುಗೊರೆಗಿಂತ ಅಣ್ಣನ ಆಶೀರ್ವಾದ ಮುಖ್ಯವೋ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಯಾವ ಜನುಮದ ಋಣಾನುಬಂಧವು ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವು, ಅದುವೇ ರಕ್ಷಾಬಂಧನವು. ಭ್ರಾತೃತ್ವದ ಬಾಂಧವ್ಯವು ದೇಶದೆಲ್ಲೆಡೆ ಹರಡಲಿ, ಭ್ರಾತೃತ್ವದ ಬಾಂಧವ್ಯವು ದೇಶದೆಲ್ಲೆಡೆ ಹರಡಲಿ. ಅಣ್ಣನ ಪ್ರೀತಿಯು ಸಿಗಲಿ, ಅಣ್ಣನೇ ತಂಗಿಗೆ ನೆರಳಾಗಿರಲಿ. ಅಣ್ಣನ ಪ್ರೀತಿಯು ಸಿಗಲಿ, ಅಣ್ಣನೇ ತಂಗಿಗೆ ನೆರಳಾಗಿರಲಿ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಯಾವ ಜನುಮದ ಋಣಾನುಬಂಧವು ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ಯಾವ ಜನುಮದ ಋಣಾನುಬಂಧವು ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ.
ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ಯಾವ ಜನ್ಮದ ಋಣಾನುಬಂಧವೋ ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ಯಾವ ಜನ್ಮದ ಋಣಾನುಬಂಧವೋ ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ತಂಗಿ ಎಂಬ ಜೀವಕ್ಕೆ ಅಣ್ಣನೆಂಬ ಕಾವಲು, ತಂಗಿ ಎಂಬ ಜೀವಕ್ಕೆ ಅಣ್ಣನೆಂಬ ಕಾವಲು, ಸದಾ ಕಾಲ ರಕ್ಷಿಸೋ ಅಣ್ಣನೇ ಬೆಂಗಾವಲು, ಸದಾ ಕಾಲ ರಕ್ಷಿಸೋ ಅಣ್ಣನೇ ಬೆಂಗಾವಲು. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಯಾವ ಜನುಮದ ಋಣಾನುಬಂಧವು ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ಶ್ರಾವಣ ಮಾಸದಿ ಆಚರಿಸುವೆವು, ರಕ್ಷಣೆಯನ್ನು ಪಡೆಯುವೆವು. ಶ್ರಾವಣ ಮಾಸದಿ ಆಚರಿಸುವೆವು, ರಕ್ಷಣೆಯನ್ನು ಪಡೆಯುವೆವು. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಯಾವ ಜನುಮದ ಋಣಾನುಬಂಧವು ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವೋ, ಅದುವೇ ರಕ್ಷಾಬಂಧನವೋ. ರಾಖಿ ಕಟ್ಟಿ ಅಣ್ಣನಿಂದ ಉಡುಗೊರೆಯ ಪಡೆಯುವೆವು. ರಾಖಿ ಕಟ್ಟಿ ಅಣ್ಣನಿಂದ ಉಡುಗೊರೆಯ ಪಡೆಯುವೆವು. ಆ ಉಡುಗೊರೆಗಿಂತ ಅಣ್ಣನ ಆಶೀರ್ವಾದ ಮುಖ್ಯವೋ, ಆ ಉಡುಗೊರೆಗಿಂತ ಅಣ್ಣನ ಆಶೀರ್ವಾದ ಮುಖ್ಯವೋ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾಬಂಧನ, ರಕ್ಷೆಯ ನೀಡೋ ಬಂಧನ. ಯಾವ ಜನುಮದ ಋಣಾನುಬಂಧವು ರಕ್ತ ಸಂಬಂಧಕ್ಕಿಂತ ಗಟ್ಟಿ ನಮ್ಮಿ ಬಂಧನವು ಅದುವೇ ರಕ್ಷಾ ಬಂಧನವು. ಭ್ರಾತೃತ್ವದ ಬಾಂಧವ್ಯವು ದೇಶದೆಲ್ಲೆಡೆ ಹರಡಲಿ. ಭ್ರಾತೃತ್ವದ ಬಾಂಧವ್ಯವು ದೇಶದೆಲ್ಲೆಡೆ ಹರಡಲಿ. ಅಣ್ಣನ ಪ್ರೀತಿಯು ಸಿಗಲಿ, ಅಣ್ಣನೇ ತಂಗಿಗೆ ನೆರಳಾಗಿರಲಿ. ಅಣ್ಣನ ಪ್ರೀತಿಯು ಸಿಗಲಿ, ಅಣ್ಣನೇ ತಂಗಿಗೆ ನೆರಳಾಗಿರಲಿ. ಇದುವೇ ರಕ್ಷಾ ಬಂಧನ, ರಕ್ಷೆಯ ನೀಡೋ ಬಂಧನ. ಇದುವೇ ರಕ್ಷಾ ಬಂಧನ, ರಕ್ಷೆಯ ನೀಡೋ ಬಂಧನ.
ಪ್ರತಿ ವರ್ಷ ರಕ್ಷಾಬಂಧನ ಹಬ್ಬದಲ್ಲಿ ಈ ನಂಟುಗಳು ಹೊಸ ರೂಪ ಪಡೆಯುತ್ತವೆ. ವೈವಿಧ್ಯತೆಯಿಂದ, ವಿಶೇಷತೆಯಿಂದ ಈ ಹಬ್ಬವನ್ನು ಆಚರಿಸುತ್ತಾ ಬಂದಿರುವ ಗಂಗಾಧರ ಗೋಡಕೆ ಅವರ ಸರಳ ವ್ಯಕ್ತಿತ್ವದಿಂದಲೇ ಅಸಾಧಾರಣ ಬಾಂಧವ್ಯ ಕಟ್ಟಿದ್ದಾರೆ. ಇಂದು ಈ ಹಬ್ಬದಲ್ಲಿ ನೂರಾರು ಅಕ್ಕತಂಗಿಯರು ಈ ಅಣ್ಣನ ಬರುವಿಕೆಗೆ ಕಾಯುತ್ತಾರೆ. ಅವರು ತಾವು ಕಟ್ಟಿಕೊಂಡ ಬಾಂಧವ್ಯದ ಈ ಹಬ್ಬವನ್ನು ಸಂಭ್ರಮದಿಂದ ಆಚರಿಸುತ್ತಾರೆ. ಈ ಸರಳ ವ್ಯಕ್ತಿಯ ವಿರಳ ರಕ್ಷಾಬಂಧನದ ಆಚರಣೆಯನ್ನು ನೂರಾರು ಅಕ್ಕತಂಗಿಯರ ಜೊತೆಗೆ.